ದಾಂಡೇಲಿ ನಗರಸಭೆ ವ್ಯಾಪ್ತಿಯ ಬೆಲೆಬಾಳುವ ಖಾಲಿ ನಿವೇಶನಗಳನ್ನು ಅಕ್ರಮವಾಗಿ ಖಾಸಗಿ ವ್ಯಕ್ತಿಗಳಿಗೆ ನೀಡಿ ದುರುಪಯೋಗ ಮಾಡಿಕೊಳ್ಳಲಾಗಿದೆ ಎಂದು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷ ಅಕ್ರಮ್ ಖಾನ್ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿಯಮಕ್ಕೆ ವಿರುದ್ಧವಾಗಿ 47 ನಿವೇಶನಗಳನ್ನು ಉಳ್ಳವರಿಗೆ ನೀಡಲಾಗಿದೆ. ಹೀಗೆ ನಿವೇಶನಗಳು ಬಹಿರಂಗ ಹರಾಜಿನಲ್ಲಿ ಮಾರಾಟವಾಗಬೇಕಿತ್ತು. ಹಾಗೆ ಮಾಡದೆ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಪಡೆದವರಲ್ಲಿ ನಗರಸಭೆಯ ಕೆಲ ಮಾಜಿ ಸದಸ್ಯರು, ಪ್ರಭಾವಿಗಳು ಸೇರಿದ್ದಾರೆ. ಅಕ್ರಮವಾಗಿ ಪಡೆದ ಬಹುತೇಕ ನಿವೇಶನಗಳಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಕೆಲವು ಖಾಲಿ ಇವೆ. ಆಶ್ರಯ ಪಟ್ಟದಡಿ ನಿವೇಶನ ಕಬಳಿಸಿದ ಸಾಧ್ಯತೆಗಳು ಸಹ ಇವೆ ಎಂದು ಅಕ್ರಮ ಖಾನ್ ವಿವರಿಸಿದರು. ಜಿಲ್ಲಾ ಕಸಾಪ ಅಧ್ಯಕ್ಷ ಬಿಎನ್ ವಾಸರೆ ತನ್ನ ಪತ್ನಿ ಹೆಸರಿನಲ್ಲಿ ಸೈಟ್ ಪಡೆದಿದ್ದಾರೆ. ಆಶ್ರಯ ಯೋಜನೆಯಡಿ ವೆಂಕಟೇಶ ಸುಬ್ಬಯ್ಯ ಹೆಸರಿಗೆ ಪೌರಾಯುಕ್ತ ಜತ್ತಣ್ಣ 3 ಜನವರಿಯಲ್ಲಿ 2019 ಕ್ರಯಪತ್ರ ಮಾಡಿ ಸೈಟ್ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಈ ಸೈಟ್ 25 ವರ್ಷ ಯಾರಿಗೂ ಪರಭಾರೆ ಮಾಡುವಂತಿಲ್ಲ. ಆದರೆ ನಾಲ್ಕೇ ದಿನದ ಅಂತರದಲ್ಲಿ ಈ ಸೈಟ್ ಅನ್ನು ವೆಂಕಟೇಶ್ ಬಿ ಸುಬ್ಬಯ್ಯ ತನ್ನ ಸ್ವಯಾರ್ಜಿತ ಆಸ್ತಿ ಎಂದು ಆರ್ಥಿಕ ಅಡಚಣೆಗಾಗಿ 1,95,000ಕ್ಕೆ ಜಲಜಾಕ್ಷಿ ಬೊಮ್ಮಯ್ಯ ನಾಯಕ್ ಎಂಬುವವರಿಗೆ ಕ್ರಯ ಮಾಡಿಕೊಟ್ಟಿದ್ದಾರೆ. ಇದು ಹಳಿಯಾಳ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಣಿಯಾಗಿದೆ. 10,000 ರೂಪಾಯಿಗಳಿಗೆ ಸೈಟ್ ಪಡೆದ ವೆಂಕಟೇಶ್ ಸುಬ್ಬಯ್ಯ 4 ದಿನಗಳ ಅಂತರದಲ್ಲಿ ನಗರಸಭೆಯ ಸೈಟ್ ಅನ್ನು 1.95 ಲಕ್ಷಕ್ಕೆ ಮಾರಿದ್ದಾರೆ. ಇದು 50ರಿಂದ 69 ಲಕ್ಷ ಬೆಲೆ ಬಾಳುವ ಸೈಟ್ ಆಗಿದೆ. ಅಲ್ಲದೆ ಹೀಗೆ ಪಡೆದ ಸೈಟ್ ಪಡೆದ ಕೆಲವೇ ದಿನಗಳಲ್ಲಿ ಯುಕೆ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಯಲ್ಲಾಪುರ ಶಾಖೆಯಿಂದ 15,99,600 ರೂಪಾಯಿ ಸಾಲ ಪಡೆಯಲಾಗಿದೆ. ಇದು ದಾಂಡೇಲಿ ನಗರಸಭೆ ನಮೂನೆ 3ರಲ್ಲಿ ದಾಖಲಾಗಿದೆ. ಈ ಹಗರಣದಲ್ಲಿ ಜತ್ತಣ್ಣ ಹಾಗೂ ಉಪ ನೋಂದಣಿ ಅಧಿಕಾರಿ ಎನ್ಎ ನದಾಫ್ ಕೈವಾಡ ಇದೆ. ಈ ಬಗ್ಗೆ ಸರ್ಕಾರ ತನಿಖೆ ಮಾಡಬೇಕು ಎಂದು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಆಗ್ರಹಿಸುತ್ತದೆ ಎಂದರು. ಫಲಾನುಭವಿಗಳಿಲ್ಲದ ವ್ಯಕ್ತಿಗಳಿಗೆ ನಿವೇಶನ ಹಂಚಿಕೆ ಮಾಡಲಾಗಿದೆ. ಈ ಬಗ್ಗೆ ಲೋಕಾಯುಕ್ತರ ತನಿಖೆ ಆರಂಭವಾಗಿದೆ ಎಂಬ ಮಾಹಿತಿ ಇದೆ. ಕೆಲ ಪ್ರಭಾವಿಗಳು ನಿವೇಶನ ಪಡೆದುಕೊಂಡಿದ್ದಾರೆ. ಆರ್ವಿ ಜತ್ತಣ್ಣ ಪೌರಾಯುಕ್ತ ಆಗಿದ್ದ ಅವಧಿಯಲ್ಲಿ ಮಂಜೂರಾದ 42 ನಿವೇಶನಗಳ ಕ್ರಯಪತ್ರ ರದ್ದುಪಡಿಸಬೇಕು. ಸೈಟ್ಗಳು ನ್ಯಾಯಯುತವಾಗಿ ಪುನಃ ಹರಾಜು ಕರೆದು ಹಂಚಬೇಕು ಎಂದು ಅವರು ಒತ್ತಾಯಿಸಿದರು. ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಕೀಲ ಆರ್ವಿ ಗಡ್ಡೆಪ್ಪನವರ್ ಮಾತನಾಡಿ, ಜಿಲ್ಲಾ ಕಸಾಪ ಅಧ್ಯಕ್ಷ ವಾಸರೆ ಪ್ರಭಾವ ಬಳಸಿ ಅಕ್ರಮವಾಗಿ ಪತ್ನಿ ಹೆಸರಿಗೆ ಸೈಟ್ ಪಡೆದಿರುವ ಕಾರಣ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಅಕ್ರಮ ಸೈಟ್ ಕಬಳಿಕೆ ಸಂಬಂಧ ಕಾನೂನು ಹೋರಾಟ ನಡೆಸುವುದಾಗಿ ಹೇಳಿದರು. ದಾಂಡೇಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಶೋಕ್ ಪಾಟೀಲ್ ಮಾತನಾಡಿ, ದಾಂಡೇಲಿ ನಗರಸಭೆಯಲ್ಲಿ ದೊಡ್ಡ ಪ್ರಮಾಣದ ಸೈಟ್ ಹಗರಣ ನಡೆದಿವೆ. ಈ ಬಗ್ಗೆ ಸರ್ಕಾರ ತನಿಖೆ ಮಾಡಿಸಬೇಕು. ಅಕ್ರಮವಾಗಿ ಹಂಚಿದ ಸೈಟ್ ವಾಪಸ್ ಪಡೆಯಬೇಕು ಎಂದರು.
ಇಲ್ಲಿ ನಾವು ಮುಖ್ಯವಾಗಿ ಏನು ನೋಡ್ತಾ ಇದ್ದೇವೆ ಅಂದರೆ, ದಾಂಡೇಲಿಯಲ್ಲಿ ಇವತ್ತು ಅತಿಕ್ರಮಣ ಆಗ್ತಾ ಇದೆ. ಅತಿಕ್ರಮಣ ಯಾರು ಮಾಡ್ತಾ ಇದ್ದಾರೆ? ಬಡವರಿಲ್ಲ, ಯಾರಿಗೆ ಮನೆ ಇಲ್ಲ ಅಂಥವರಿಲ್ಲ, BPL card ಹೊಂದಿದ್ದವ್ರು ಮಾಡ್ತಾ ಇಲ್ಲ, ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಕೋಟಿ ಕೋಟಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅಂಥವರು ಇವತ್ತು ದಾಂಡೇಲಿಯಲ್ಲಿ ಮುಖ್ಯವಾದ ನಿವೇಶನಗಳು ಇವತ್ತು ಅತಿಕ್ರಮಣ ಮಾಡಿ, ಅದು ಆಶ್ರಯ ಯೋಜನೆಯಲ್ಲಿ 10,000 ರೂಪಾಯಿ ಪಟ್ಟ ಇದು ತುಂಬಿ ಆಶ್ರಯ ಪಟ್ಟ ತಗೊಳ್ತಾ ಇದ್ದಾರೆ. ಆಶ್ರಯ ಪಟ್ಟ ತಗೊಳ್ಬೇಕಾದ್ರೆ ಒಂದು ನಿಯಮ ಇದೆ. ಒಂದು ರಾಜ್ಯದಲ್ಲಿ ಎಲ್ಲೇ ಅವರಿಗೆ ಭೂಮಿ ಇರಬಾರ್ದು, ಮಾಲೀಕತ್ವ ಎಲ್ಲೇ ಅವರ ಮನೆ ಅವರ ಹೆಸರಿನಲ್ಲಿ ಇರಬಾರ್ದು. ಎರಡನೇದು, ಅವರು ಬಡತನ ರೇಖೆಗಿಂತ ಕೆಳಗಿರಬೇಕು. ಅವರ ಒಂದು ವರಮಾನ 15,000ಕ್ಕಿಂತ ಕಡಿಮೆ ಇದ್ದವರಿಗೆ ಆಶ್ರಯ ಕೊಡಬೇಕು ಅಂತ ಹೇಳಿ. ನಗರಸಭೆಯವರಿಗೂ ಸಹ ಕೆಲವು ನಿಯಮಗಳಿದೆ. ಎಲ್ಲಿ ನೀವು ಆಶ್ರಯ ಪಟ್ಟ ಕೊಡಲೇಬೇಕು ಅಂತ ಹೇಳಿ ಡಿಸೈಡ್ ಇರ್ತದೆ, ಆ ಏರಿಯಾದಲ್ಲಿ ಆಶ್ರಯ ಕೊಡಬೇಕು. ಎಲ್ಲ ಕಡೆ ಕಮರ್ಷಿಯಲ್ ಲ್ಯಾಂಡ್ ಎಲ್ಲ ಕೊಡ್ಲಿಕ್ಕೆ ಬರುದಿಲ್ಲ. ಈಗ ಬಸ್ ಸ್ಟ್ಯಾಂಡ್ ಮುಂದೆ ಕೊಟ್ಟಿದ್ದಾರೆ ಕಮರ್ಷಿಯಲ್ ಲ್ಯಾಂಡ್. ಈಗ ಜಿ.ವಿ. ಭಟ್ ಆಸ್ಪತ್ರೆ ಹತ್ರ ಕೊಟ್ಟದ್ದು ಅದು ಸಹ ಕಮರ್ಷಿಯಲ್ ಲ್ಯಾಂಡ್. ಇಂಥ ಎಲ್ಲ ಕಡೆ ಒಂದು ಭೂಮಿ ಇವತ್ತು ಕೊಡ್ತಾ ಇದ್ದಾರೆ. ಬಡವರು ಒಂದು ವೇಳೆ ಎಲ್ಲಾದ್ರೂ ಒಂದು ಸಣ್ಣ ಸಣ್ಣ ಪೇಟೆ ಅಂಗಡಿ ಇಟ್ಟರೆ ಪೊಲೀಸರು, ಆಮೇಲೆ ತಹಸೀಲ್ದಾರ್, ನಗರಸಭೆ ಎಲ್ಲ ಅಲ್ಲಿ ರಿಪೋರ್ಟರ್ಸ್ ಸಹ ಹೋಗಿ ಎಲ್ಲ ವಿಡಿಯೋ ಮಾಡಿ ಕಿತ್ತು ಹೋಗಿದ್ದಾರೆ. ಕಳೆದ ನಾವು ಜಾತ್ರೆ ಸಂದರ್ಭದಲ್ಲಿ ಇದ್ದೀವಿ, ಸಣ್ಣ ಸಣ್ಣ ಚಹಾ ಅಂಗಡಿ ಹಚ್ಚಿ 100-150 ರೂಪಾಯಿ ವ್ಯಾಪಾರ ಮಾಡುವಂತ ಬಡವರಿಗೆ ಜಾತ್ರೆ ಟೈಮ್ದಲ್ಲಿ ಅಲ್ಲಿಂದೆಲ್ಲ ಕಿತ್ತು ಹೋಗ್ತಾರೆ. ಇಲ್ಲಿ ನಾವು ಇವತ್ತು ಈ ದಾಖಲೆ ನೋಡ್ತಾ ಇದ್ದೇವೆ. ಈ ದಾಖಲೆ ಪ್ರಕಾರ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಿ.ಎನ್. ವಾಸರೆ ಅವರ ಮನೆಯವರ ಹೆಸರ ಮೇಲೆ ಒಂದು ನಿವೇಶನ ಇವತ್ತು ಮಾಡಿಕೊಂಡಿದ್ದಾರೆ. ಆ ನಿವೇಶನ ಹೇಗೆ ಆಗಿದೆ ಅಂತ ಹೇಳಿದ್ರೆ, ನಗರಸಭೆಯಲ್ಲಿ 10,000 ರೂಪಾಯಿಗೆ ಆಶ್ರಯ ಪಟ್ಟ ಮಾಡಿದ್ದಾರೆ. ಆಶ್ರಯ ಪಟ್ಟ ಮಾಡಿದ ನಂತರ 3 ದಿವಸ ನಂತರ ಅದೇ ನಿವೇಶನ 1,60,000 ರೂಪಾಯಿಗೆ ವ್ಯಾಪಾರ ಆಗಿದೆ. ವ್ಯಾಪಾರ ಆಗಿ ರಿಜಿಸ್ಟ್ರೇಷನ್ ಆಗಿದೆ. ಅಂದ್ರೆ ಆಶ್ರಯ ಕಾನೂನಿನ ಪ್ರಕಾರ, ಆಶ್ರಯ ನಿಯಮ ಪ್ರಕಾರ ನಾನು ಒಮ್ಮೆ ನಿವೇಶನ ಅಥವಾ ಮನೆ ತಗೊಂಡ್ರೆ 18 ವರ್ಷ ಯಾರಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಬರೋಲ್ಲ, ಮಾರಾಟ ಮಾಡಲಿಕ್ಕೆ ಬರೋಲ್ಲ. ಇಂಥ ನಿಯಮ ಇದ್ರೂ ಸಹ ಅಂದಿನ ಕಮಿಷನರ್ ಜತ್ತಣ್ಣ ಅವರು ಅವರಿಗೆ ಒಂದು ಸಹಾಯ ಮಾಡುವ ಉದ್ದೇಶದಿಂದ 3 ದಿವಸದಲ್ಲಿ ಆ ಖಾತೆ ಬದಲಾವಣೆ ಮಾಡಿ ಇವತ್ತು ಮಾಡಿದ್ದಾರೆ. ಇವರು ಯಾರಾದ್ರೂ ಗುರುತಿಲ್ಲದವರು ಅಂತ ಒಂದು ತಪ್ಪು ಮಾಡಬಹುದು. ಇವರಿಗೆ ಎಲ್ಲ ಗುರುತಿದ್ದು ಒಂದು ದೊಡ್ಡ ಏನ್ ತಪ್ಪು ಮಾಡ್ತಾ ಇದ್ದಾರೆ ಅಂದ್ರೆ, ನೇರವಾಗಿ ರಿಜಿಸ್ಟ್ರೇಷನ್ ಸಹ ಅವರ ಮಿಸಸ್ ಹೆಸರ ಮೇಲೆ ಮಾಡ್ಕೊಂಡಿದ್ದಾರೆ. ಸಂಬಂಧಪಟ್ಟ ಎಲ್ಲ ದಾಖಲೆ ಸಮೇತ ನಾವು ಇವತ್ತು ಈ ಒಂದು ತಮ್ಮ ಪ್ರೆಸ್ಸಿಗೆ ನಾವು ಕಳಿಸ್ತಾ ಇದ್ದೇವೆ.
ಇರ್ತಕ್ಕಂಥ 47 ಖಾಲಿ ನಿವೇಶನಗಳನ್ನ ಸರ್ಕಾರ ಆದೇಶ ಅನುಸಾರವಾಗಿ ಹರಾಜು ಮಾಡಬೇಕಿತ್ತು. ಹರಾಜು ಮಾಡಲಿಕ್ಕೆ ನಗರಸಭೆಗೆ ಆದೇಶ ಇತ್ತು. ಅಂತ ಸಂದರ್ಭದಲ್ಲಿ ಹಿಂದಿನ ಪೌರಾಯುಕ್ತ ಆಗಿರ್ತಕ್ಕಂಥ ಜತ್ತನ್ ಅವರು ತಮಗೆ ಬೇಕಾದವರಿಗೆ ಆ ಇವರು 47 ಶೀಟ್ಗಳಲ್ಲಿ ಕೆಲವೊಂದುಗಳನ್ನ ಪ್ರಭಾವಿ ವ್ಯಕ್ತಿಗಳಿಗೆ ತಮಗೆ ಬೇಕಾದ ಹಾಗೆ ದಸ್ತಾವೇಜುಗಳನ್ನ ಮಾಡಿಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ಇವತ್ತಿನ ದಿವಸ ಆಶ್ರಯ ಯೋಜನೆ ಕೆಳಗಡೆ ಫಲಾನುಭವಿ ಅಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅವರು ದಸ್ತಾವೇಜುಗಳನ್ನು ಮಾಡಿಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ಅದರಲ್ಲಿ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅದು ಅಧ್ಯಕ್ಷರಾಗಿರ್ತಕ್ಕಂಥ ಭೀಮ್ ಮಾಸ್ರಿ ಅವರ ಪಾಲಾಗಿ ಒಂದು ಆಸ್ತಿಯು ಕೂಡ ಒಂದು ಆಸ್ತಿಯ ಪಾಲ ಅವ್ರ ಪಾಲಾಗಿದೆ. ಆ ನಿಮಿತ್ತ ಈ ರೀತಿಯಾಗಿ ಸಾಕಷ್ಟು 47 ನಿವೇಶನಗಳು ಕೂಡ ಅವು ಹರಾಜಾಗದೆ ಇವತ್ತಿನ ದಿವಸ ಅಲ್ಲಿ ಯಾರು ಬೇಕಾದರೂ ಅತಿಕ್ರಮಣ ಮಾಡಿ ಮಾಡುವಂತ ಸಾಧ್ಯತೆಗಳು ಬಹಳಷ್ಟಿದೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ, ಅವೇನು ಹಾಗೆ ಜಕ್ಕನವರ ಸಂದರ್ಭದಲ್ಲಿ ಕಾಲದಲ್ಲಿ ಆಗಿರ್ತಕ್ಕಂಥವುಗಳು ಪೇಪರ್ಗಳನ್ನೆಲ್ಲ ರದ್ದುಪಡಿಸಬೇಕು. ಹಾಗೆ ಮತ್ತು 47 ನಿವೇಶನಗಳನ್ನ ಅವನು ತೆಗೆದುಕೊಂಡು ಹರಾಜು ಮಾಡಬೇಕು. ಅವು ಬೆಲೆ ಬಾಳುವಂತಹ ಒಂದು ನಿವೇಶನಗಳಿದಾವೆ. ಅವು ಇನ್ನಷ್ಟು ಅತಿಕ್ರಮಣದಾರರ ಪಾಲಾಗಬಾರದು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತಿನ ದಿವಸ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಗೆ ನಮಗೆ ಸಾಕಷ್ಟು ಈ ವಿಷಯ ಕುರಿತು ಆಗ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳ ಮುಂದೆ ನಿಂತುಕೊಂಡು ಏನು ಈ ರೀತಿ ಒಳಗ ದಸ್ತಾವೇಜುಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮೊಹಮ್ಮದ್ ಗೌಸ್, ಧರ್ಮಣ್ಣ ಭಜಂತ್ರಿ, ಫಾರೂಕ್ ಶೇಖ್, ಧನಂಜಯ್ ಕಲ್ಗುಟ್ಕರ್, ಗಂಗಾ ಮಂಟೂರ್, ಶಬ್ನಂ ಪಾರಿಸವಾಡಿ ಇದ್ದರು. Canara Plus News, Karwar.